ನಿಂದ್ರ ಜರ.
ಆ ಬಗಣ್ಯಾಗ ಅದ, ಆ ದೊಡ್ಡ ಬಗಣ್ಯಾಗ ಉದ್ದಿ ಹಂಗೆ ಕೇಳಿ.
ವಿಡಿಯೋ ಮಾಡೋ, ವಿಡಿಯೋ ಮಾಡು. ಸರಿ.
ಆ ದೊಡ್ಡ ಬಗಣ್ಯಾಗ ಉದ್ದಿ ನೀರೇ ಕುಡ್ಲತ್ತೀರಿ.
ಬಾ ಬಾಯ್ ಬಾ.
ಅಲ್ಲೇ ಇದ್ದು ನೋಡುವ. ಆ ಪುಂಡಿ ಪಲ್ಯ ಅಂತಾರ ಇತ್ತು, ಪುಂಡಿ ಪಲ್ಯ ಅಲ್ಲೇ ತಗೊಂಡಿದ್ದು.
ಹ್ಞೂ, ಬಾಯ್. ಸರಿ.
ಬಾಯ್ ಬಾಯ್
ಪಾಪ ಬರ್ತಾನೆ ಈಗ, ಮತ್ತೆ ಕಲ್ಲೂರು ಹೋಗ್ಬೇಕಲ್ಲ.
ಬರೇ.
ಕಲ್ಬುರ್ಗಿ ಅವನಿಗೆ ಕರ್ಕೊಂತೇನು ಕರ್ಕೊಂತೀನಿ.
ಹ್ಮ್ ಏನ್ ತಿಂತಾನ ಕೇಳವ.
ನೀನು ತಿಂತೇವ ಐಸ್.
ಇದಾ?
ಐಸ್ ಕ್ರೀಮ್ ತಿನ್ಬಾರ್ದಲ್ಲ. ಇದು ಆಜಿ ಕೂಡ ಊರಿಗೆ ಹೋಗ್ತಾನೆ ಕೇಳಿ.
ಓದಿ ಬರ್ತಿ.
ಅನ್ನ ಕಿರಣಿಗೆ ಹೋತಿ.
ಅಲ್ಲಿ ಬಾ
ಬಾ.
ಬಾಗು ಮಕ್ಕಳ ಮತ್ತ ಏನಂತಾರ.
ಬಾಗ ಕಂಬಲ್ ಕಿರಣಿ. ಯೋ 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 ಹತ್ತ ಕೈ ಬುಡ್ಕಾಯ್ತದ ಇವ, ಅದು ಒಂದೇ ಒಳತದ ಅದು ದೊಡ್ಡ ಕೈ ಕೈ
ಸಾಕು ಸಾಕು, ಬಸ್ ಬರ್ತದ ಈಗ. ಬಸ್ ಎರಡು ಹೋದು.
ಹ್ಞೂ ದಾರ ಇದ್ರ ಕೈ ಮಾಡಿ ನಿಂದತ.
ಆಧಾರ್ ಕಾರ್ಡ್ ಚಲೋ ಇಟ್ಕೋ, ಮತ್ತೆ ಬಸ್ನ್ಯಾಗ ಕೂತಲ್ ಮಾಡ್ತಾರಿ. ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವತ್ತು ಮಧ್ಯಾಹ್ನ ಬ್ಲಾಗ್ ಸ್ಟಾರ್ಟ್ ಮಾಡೀರಿ ನಾನು. ಬರ್ರಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಫ್ರೆಂಡ್ಸ, ನಾನು ವೀಡಿಯೋಸ್ ಹಾಕ್ಲಾರ್ದ ಭಾಳ ಅಂದ್ರೆ ಭಾಳ ದಿನ ಆಯ್ತು ರೀ. ಏನಿಲ್ಲ ಅಂದರೂ ಒಂದು ಇಪ್ಪತ್ತು ದಿವಸನೇ ಆಗ್ಲಕ್ಕೆ ಬಂತ್ರಿ ನಾನು ವೀಡಿಯೋಸ ಹಾಕಿಲ್ಲ. ಹಾಗಾಗಿ ಕಮೆಂಟ್ ಅಂತೂ ಭಾಳಷ್ಟು ಕಮೆಂಟ್ ಮಾಡಿದ್ರಿ, ಯಾಕೆ ವೀಡಿಯೋಸ್ ಯಾಕೆ ಹಾಕಿಲ್ಲ, ವೀಡಿಯೋಸ್ ಯಾಕೆ ಹಾಕಿಲ್ಲ, ಏನಾಯಿತು ಏನಾಯಿತು ಅಂತೇಳಿ. ಅದು ನಾನು ಮೊಬೈಲ್ ಓಪನ್ ಮಾಡಿರೋದ ಅಂದ್ರೆ ನಾನು ವೈ ಟಿ ಸ್ಟುಡಿಯೋ ತೆಗೆದು ನೋಡಿರೋದ ಇವತ್ತಷ್ಟೇ ರೀ. ನಾನು ಇವತ್ತು ಮುಂಜಾನೆ ತೆಗೆದು ನೋಡೀನಿ ರೀ ಅದು ಭೀ ನಾನು. ಹಾಗಾಗಿ ನಾನು ಯಾವುದೇ ಕಮೆಂಟ್ಗೂ ರಿಪ್ಲೈ ಮಾಡೋಕ್ಕಾಗಿಲ್ಲ, ಮತ್ತು ನಿಮ್ಗೆ ಏನೂ ಉತ್ತರ ಕೊಡೋಕ್ಕಾಗಿಲ್ಲ, ನಾನು ವೀಡಿಯೋಸು ಹಾಕೋಕ್ಕಾಗಿಲ್ಲ. ನಮ್ಮ ಮನ್ಯಾಗ ಏನಾಯಿತು ಅಂಥದ್ದು, ನಾನು ವೀಡಿಯೋಸ್ ಯಾಕೆ ಹಾಕಿಲ್ಲ ಇಷ್ಟು ದಿವಸ, ಏನು ಕಾರಣಕ್ಕೆ ನಾನು ವೀಡಿಯೋಸ್ ಹಾಕೋದು ಬಿಟ್ಟೆ ಇಷ್ಟು ದಿವಸ ಅಂದ್ರೆ, ನಾನು ಒಂದು ದಿವ್ಸನೂ ವೀಡಿಯೋಸ್ ಒಂದೊಂದು ದಿವಸ ತಪ್ಪಿಸ್ತಿದ್ದೆ ನಾನು ರೀ. ಅಂದ್ರೆ ಹಿಂಗೆ ಕೆಲಸ ಜಾಸ್ತಿ ಇದ್ರೆ ಮಾಡ್ಲದ್ರ ಒಂದೊಂದು ದಿವಸ ಅಷ್ಟೇ ತಪ್ಪಿಸ್ತಿದ್ದೆ. ಆದರೆ ನಾನು ಈಗ ಕಂಟಿನ್ಯೂ ಆಗಿ ಈ ರೀತಿ ಹದಿನೈದು ಇಪ್ಪತ್ತು ದಿವಸದವರೆಗೂ ನಾನು ವೀಡಿಯೋಸ್ ಹಾಕೋದು ಯಾವತ್ತೂ ಬಿಟ್ಟಿರಲಿಲ್ಲ ರೀ. ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ಮೇಲೆ ಇದೇ ಫಸ್ಟ್ ಟೈಮ್ ರೀ ನಾನು ಇಷ್ಟು ದಿನ ವೀಡಿಯೋಸ್ ಹಾಕೋದನ್ನ ಬಿಟ್ಟಿರೋದು. ಇದಕ್ಕಿಂತ ಮೊದಲು ಇನ್ನೊಂದು ಸರ್ತಿ ಬಿಟ್ಟಿದ್ದೀನಿ ರೀ, ಅದು ಯಾವಾಗ ಅಂತಲೂ ಹೇಳ್ತೀನಿ ಇವಾಗ. ಇದಕ್ಕಿಂತ ಮೊದಲು ನಾನು ನನ್ನ ಡೆಲಿವರಿ ಆದಾಗೂ ನನ್ನ ವೀಡಿಯೋಸ್ ಯಾವತ್ತೂ ಕಣ್ ಬಿಟ್ಟಿರಲಿಲ್ಲ ರೀ. ನನ್ನ ಡೆಲಿವರಿ ಆದರೂ ಸಮೇತ ನನ್ನ ವೀಡಿಯೋಸ್ನ ಕಂಟಿನ್ಯೂ ಮಾಡಿದ್ರಿ ನಾನು. ಯಾಕಂದ್ರೆ ನನಗೆ ಒಂದು ದಿವಸ ವಿಡಿಯೋ ಬಿಡೋಕ್ಕೂ ಮನಸ್ಸು ಇರ್ತಿರ್ಲಿಲ್ಲ ರೀ. ನಾನು ನೀವೇ ಎಲ್ಲರೂ ಹೇಳ್ತಿದ್ರಿ ಡೆಲಿವರಿ ಟೈಮ್ನಾಗ ರೆಸ್ಟ್ ತೊಗೊಳ್ಳಿ ಅಕ್ಕ, ವಿಡಿಯೋಸ್ ಹಾಕಬೇಡ್ರಿ ಅಂತೇಳಿ. ಆದರೂ ಕೂಡ ನಾನು ವಿಡಿಯೋಸ್ ಹಾಕೋದು ಮಾತ್ರ ಬಿಡ್ತಿರ್ಲಿಲ್ಲ ರೀ. ಕಂಟಿನ್ಯೂ ಆಗಿ ವಿಡಿಯೋಸ್ ಹಾಕ್ತಿದ್ದೆ ನಾನು ಡೆಲಿವರಿ ಆದರೂ ಕೂಡ. ಮತ್ತು ಪ್ರೆಗ್ನೆಂಟ್ ಇರಬೇಕಾದ್ರೂ ಕೂಡ ನಾನು ಒಂದು ದಿವ್ಸನೂ ವಿಡಿಯೋಸ್ ಬಿಟ್ಟಿರಲಿಲ್ಲ. ನನ್ನ ವಿಡಿಯೋಸ್ ಹಾಕೋದು ಬಿಟ್ಟಿರೋದು ಯಾವಾಗಪ್ಪ ಅಂದ್ರೆ ಒಂದೇ ಒಂದು ಸರ್ತಿ ಮೊದ್ಲು, ಈಗ ಒಂದು ಸರ್ತಿ ಮತ್ತು ಮೊದ್ಲು ಇನ್ನೊಂದು ಸರ್ತಿ ಯಾವಾಗ ಅಂತಂದ್ರೆ ನಾವು ಬಾಬನ್ನ ಕಳ್ಕೊಂಡಾಗ, ಅಂದ್ರೆ ನಮ್ಮ ತಂದೆನ ಕಳ್ಕೊಂಡಾಗ ಮಾತ್ರ ನಾನು ಅವಾಗ ಒಂದು ಅಷ್ಟು ದಿವಸ ವಿಡಿಯೋಸ್ ಹಾಕೋದ ಬಿಟ್ಬಿಟ್ಟಿದ್ರಿ ನಾನು. ಅಂದ್ರೆ ಒಂದು ಒಂದು ತಿಂಗಳವರೆಗೂ ಬಿಟ್ಟಿದ್ನಿ ರೀ. ಅವಾಗ ಒಂದು ಒಂದು ತಿಂಗಳವರೆಗೂ ಬಿಟ್ಬಿಟ್ಟಿದ್ರಿ ನನ್ನ ಬಾವರ್ನ ಕಳ್ಕೊಂಡಾಗ. ಅವಾಗ ಬಿಟ್ಟಾಕಿ ನಾನು ಮತ್ತು ಇವಾಗ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಮತ್ತೆ ವಿಡಿಯೋಸ್ ಹಾಕೋದು ಬಿಟ್ಬಿಟ್ಟೀನಿ ರೀ. ಒಂದು ತಿಂಗಳಾದ್ಮೇಲೆ ಎಲ್ಲರೂ ಅಂದ್ರೆ ಅಪ್ಪ ತೀರ್ಕೊಂಡ್ಮೇಲೆ ಒಂದು ತಿಂಗಳಾದ್ಮೇಲೆ ಒಂದು ತಿಂಗಳು ಆಗ್ತಾ ಬಂದಿತ್ತು ರೀ. ನಾ ಒಂದು ತಿಂಗಳೇನು ಕಂಪ್ಲೀಟ್ ಆಗಿರಲಿಲ್ಲ. ಎಲ್ಲರೂ ನಮ್ಮ ಮುತ್ಯ ಅವರು ಎಲ್ಲರೂ ಬೀಗರು ಏನಂದ್ರೆ ಅಂದ್ರೆ ಇನ್ನೇನು ಮಾಡೋಕ್ಕಾಗ್ತದ, ಹಣೆ ಬರ ಇರ್ತದ, ಇದು ಬಿಟ್ಟು ಏನು ಮಾಡ್ತೀವ, ನಿನ್ನ ಕೆಲಸನ ಅದು ಅದ, ಇರಲಿ ಮಾಡು ಅಂತ ಹೇಳಿ ಎಲ್ಲರೂ ಹೇಳಿದ್ಮೇಲೆ ನಾನು ವೀಡಿಯೋಸ್ ಹಾಕ್ಲಕ್ಕ ಶುರು ಮಾಡಿದ್ರಿ ನಾನು ಬಾವರ್ ತೀರ್ಕೊಂಡ್ಮೇಲೆ. ಅವಾಗ ಬಿಟ್ಟಾಕಿ ನಾನು ಅವಾಗ ಒಂದು ತಿಂಗಳ ಇಪ್ಪತ್ತು ದಿವ್ಸದವರೆಗೂ ಬಿಟ್ಟಾಕಿ ಈಗ ನಮ್ಮ ಬಾಬಾರ್ ತೀರ್ಕೊಂಡ ಈಗ ಎಂಟನೇ ತಿಂಗಳು ರನ್ನಿಂಗ್ ರೀ. ಇವಾಗ ನಮ್ಮ ಸಮೃದ್ಧಿಗೆ ಇನ್ನೂ ಒಂದು ತಿಂಗಳಿಗೆ ಒಂದು ದಿನ ಕಮ್ಮಿ ಐತ್ರಿ ಅವಾಗ ನಾವು ಬಾಬಾರ್ ತೀರ್ಕೊಂಡಿರೋದು. ಈಗ ನಮ್ಮ ಸಮೃದ್ಧಿಗೆ ಇವಾಗ ಒಂಬತ್ತನೇ ತಿಂಗಳು ರನ್ನಿಂಗ್ ರೀ. ಹಾಗಾಗಿ ಇವಾಗ ಎಂಟನೇ ತಿಂಗಳು ರನ್ನಿಂಗ್ ರೀ. ಎಂಟನೇ ತಿಂಗಳು ಒಳಗೆ ಈಗ ನಾನು ಫಸ್ಟ್ ಟೈಮ ಮತ್ತೊಮ್ಮೆ ನಾನು ಇಪ್ಪತ್ತು ದಿವ್ಸದವರೆಗೂ ವೀಡಿಯೋಸ್ ಹಾಕಕ್ಕೆ ಆಗಲಿಲ್ಲ ರೀ ನನಗೆ. ಅಂದ್ರೆ ಭಾಳ ಅಂದ್ರೆ ಭಾಳ ಕಷ್ಟ ಸಮಯನೇ ಅಂತ ಹೇಳ್ಬೋದು ರೀ. ಭಾಳ ಅಂದ್ರೆ ಭಾಳ ಕಷ್ಟಪಟ್ಟೆವು ನಾವು ಈ ಇಪ್ಪತ್ತು ದಿವ್ಸದೊಳಗೆ, ಭಾಳ ಕಷ್ಟಪಟ್ಟೆವು ನಾವು. ಅದ್ರಲಿಂತಾಗಿ ನನಗೆ ವೀಡಿಯೋಸ್ ಹಾಕ್ಲಿಕ್ಕೆ ಆಗಲಿಲ್ಲ. ಏನು ಕೆಲಸ ಮಾಡೋಕ್ಕೂ ಕೂಡ ಮನಸ್ಸಿರಲಿಲ್ಲ. ನಾನು ವೀಡಿಯೋಸ್ ಹಾಕೋದು ಯಾಕೆ ಬಿಟ್ಟೆ ಅಂತಲೂ ನಿಮ್ಗೆ ಹೇಳ್ತೀನಿ ರೀ ನಾ. ಯಾಕಂದ್ರೆ ನೀವು ಕೇಳೋ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡಬೇಕಾಗಿರೋದು ನನ್ನ ಕರ್ತವ್ಯ ರೀ. ನೀವು ಕೇಳಿರಂದ್ಮೇಲೆ ಅದಕ್ಕೆ ನಾನು ನನ್ನ ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಕಷ್ಟ ಇರಲಿ ಸುಖ ಇರಲಿ ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತಂದ್ಮೇಲೆ ನೀವು ಕೇಳಿರೋ ಪ್ರಶ್ನೆಗಳಿಗೆ ಉತ್ತರ ಕೊಡೋದು ಕೂಡ ನನ್ನ ಕರ್ತವ್ಯ ಆಗಿರುತ್ತಲ್ಲ ರೀ. ಹಾಗಾಗಿ ನಾನು ಭಾಳಷ್ಟು ಕ ಅಂದ್ರೆ ನಾನು ಅಷ್ಟಲ್ಲ, ನಮ್ಮ ಯಜಮಾನ್ರು, ನಮ್ಮವ್ವ, ನಾನು ಎಲ್ಲರೂ ಕಷ್ಟಪಟ್ಟೆವು ಈ ಇಪ್ಪತ್ತು ದಿವ್ಸದವರೆಗೂ. ಯಜಮಾನ್ರಂತೂ ಭಾಳ ಕಷ್ಟಪಟ್ರು. ಅವ್ರಿಗಂತೂ ಎಲ್ಲ ಕಡೆಗೂ ಭಾಳ ಅಂದ್ರೆ ಭಾಳ ಕಷ್ಟ ಆಯ್ತು ರೀ ಅವ್ರಿಗೆ. ನನಗಿಂತ ಜಾಸ್ತಿ ಕಷ್ಟಪಟ್ಟಿರೋದು ಅಂತಂದ್ರೆ ನಮ್ಮ ಯಜಮಾನ್ರು ರೀ. ಮತ್ತು ನಮ್ಮ ಅವ್ವನೂ ಭಾಳ ಕಷ್ಟಪಟ್ಟರು, ಮತ್ತು ನಮ್ಮ ಚಿಕ್ಕಮ್ಮಂದಿರೂ ಭಾಳ ಕಷ್ಟಪಟ್ಟರು ರೀ ಅವರು ಕೂಡ. ನಮ್ಮ ಚಿಕ್ಕಮ್ಮಂದಿರು ಭಾಳ ಕಷ್ಟಪಟ್ಟರು, ಎಲ್ಲರೂ ಕಷ್ಟಪಟ್ಟೆವ್ರಿ ಇಪ್ಪತ್ತು ದಿವ್ಸದೊಳಗೆ. ಆ ರೀತಿ ಕಷ್ಟ ಅಂತೂ ಯಾರಿಗೂ ಬರೋದು ಬೇಡಪ್ಪ ಅಂತ ಕೇಳ್ಕೊತೀನಿ ರೀ ನಾನಂತೂ. ಯಾಕಂದ್ರೆ ನಮಗೂ ಈ ಬಂದಿರೋಂಥ ಕಷ್ಟ ಯಾರಿಗೂ ಬೇಡಪ್ಪ ಅಂತ ಅನಿಸ್ತದೆ ರೀ ಅದನ್ನ ನೋಡಿದ್ರನ, ಅದು ನೆನೆಸ್ಕೊಂಡ್ರನ. ಏನಾಯ್ತಪ್ಪ ಅಂತಂದ್ರೆ ರೀ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಂಗೆ ಈಗ ನಾವ್ ಒಂದು ಇಪ್ಪತ್ತು ದಿವ್ಸದಿಂದನ ಸಮರ್ಥಗ್ನು ಹುಷಾರಿರ್ಲಿಲ್ಲ, ಅವನಿಗೆ ಅಡ್ಮಿಟ್ ಮಾಡಿದ್ದೇವಲ್ರಿ. ಅದನ್ನ ಒಂದು ಸ್ವಲ್ಪ ಅಷ್ಟೇ ನಾನು ಶೇರ್ ಮಾಡ್ಕೊಂಡಿದ್ರೆ, ನಾನು ಅಡ್ಮಿಟ್ ಇರ್ಬೇಕಾದ್ರೆ ಅದನ್ನು ಕೂಡ ಏನು ಶೇರ್ ಮಾಡ್ಕೊಂಡಿರಲಿಲ್ಲ. ಹಿಂಗಿದ್ದೇವೆ ಅಂತೇಳಿ ಒಂದು ಸ್ವಲ್ಪ ಅಷ್ಟ ಶೇರ್ ಮಾಡ್ಕೊಂಡಿದ್ರಿ ಅಡ್ಮಿಟ್ ಇದ್ದಿರೋದ. ಈ ಇಪ್ಪತ್ತು ದಿವ್ಸದ ಹಿಂದೆ ಸಮರ್ಥಗೆ ಅಡ್ಮಿಟ್ ಇದ್ದೇವ್ರಿ ನಾವು. ನಾವು ಯಾವಾಗಲೂ ಸಮರ್ಥಗಲ್ಲಿ ಸಮೃದ್ಧಿಗಲ್ಲಿ ದವಾಖಾನೆ ತೋರ್ಸೋದ ನಾವು ಕಲಬುರ್ಗಿ ಒಳಗೆ ಅನ್ವೃಕ್ಷ ಹಾಸ್ಪಿಟಲ್ ಒಳಗೆ ರೀ. ಹಂಗಾಗಿ ಅವರು ಡಾಕ್ಟರ್ ಸಾಬ್ರು ಭಾಳ ಚಲೋ ಅರ ರೀ. ಅಲ್ಲೇ ತೋರ್ಸ್ಕೊತಾ ಬಂದಿದ್ದೇವಲ್ರಿ. ಅವಾಗ ನಮ್ಮ ಫಸ್ಟ್ ಟೈಮ್ ನಮ್ಮ ಸಮರ್ಥಗ ಅಲ್ಲೇ ಅಡ್ಮಿಟ್ ಮಾಡಿದ್ದೆವು. ಅಲ್ಲಿ ಐದು ದಿವಸ ಇದ್ದೇವ್ರಿ ನಾವು. ನಾನು, ನಮ್ಮ ಅತ್ತಿ, ಸಮರ್ಥ. ನಮ್ಮ ಅತ್ತಿ ಇದ್ರು ರೀ ನಮ್ಮ ಜೊತೆ ಅವಾಗ. ನಮ್ಮ ಅತ್ತಿ ಬಂದಿರೋದನ್ನ ನೋಡ್ರಿ ನೀವು. ನಾ ಅಡ್ಮಿಟ್ ಸಮರ್ಥಗ ಅಡ್ಮಿಟ್ ಮಾಡ್ಕೊಂಡಿರ್ಬೇಕಾದ್ರೆ ಅಂದ್ರೆ ನನಗೆ ಎರಡು ಮಕ್ಳು ಇರ್ತಾರೆ ಸಂಗಟ, ಅಂದ್ರೆ ಸಮೃದ್ಧಿ ಸಮು ಇಬ್ರು ಇರ್ತಾರ. ಹಾಗಾಗಿ ಇನ್ನೂ ಒಬ್ರು ಬೇಕು ಜೊತೆಲಿ. ಅದ್ರ ಮತ್ತೆ ಯಜಮಾನ್ರು ಮನೆ ಕಡೆಗೆ ಬೇಕ್ರಿ ಅವ್ರ. ಯಾಕಂದ್ರೆ ಇಲ್ಲಿ ದನ ಕರ ಕುರಿ ಮತ್ತು ಹೊಲದ ಕೆಲಸ ಎಲ್ಲ ನೋಡ್ಕೊಳ್ಳೋದಿತ್ತಲ್ರಿ. ಹಾಗಾಗಿ ಯಜಮಾನ್ರು ಮನೆ ಕಡೆ ಬೇಕಾಗ್ತದ. ಅಂದ್ರೆ ದ ದವಾಖಾನಿಗೆ ಏನ ಕಂಬಿದ್ರು ತಂದು ಕೊಡೋದು, ಮತ್ತು ಅವ್ರ ವಾಪಸ್ ಮನೆ ಕಡೆಗೆ ಬರೋದು, ಇದೆಲ್ಲ ಕೆಲಸ ಯಜಮಾನ್ರಿಗೆ ರೀ. ಮತ್ತು ಅಲ್ಲಿ ಮಕ್ಕಳಿಗೆಲ್ಲ ನೋಡ್ಕೊಳ್ಳೋದು ದವಾಖಾನೆ ಒಳಗೆ ನನ್ನ ಜವಾಬ್ದಾರಿ. ನನ್ನ ಜೊತೆ ಏನ ಅಂದ್ರೆ ಈಗ ಮೆಡಿಸನ್ ತರೋದು ಅದು ಇದು ಎಲ್ಲ ಇರ್ತದೆ. ಮತ್ತು ಆ ಕಡೆ ಈ ಕಡೆ ಸ್ಕ್ಯಾನಿಂಗು ಅದು ಇದು ಬ್ಲಡ್ ಟೆಸ್ಟು ಅದು ಬರ್ತಿರ್ತಾರೆ ಅಡ್ಮಿಟ್ ಇದ್ಮೇಲೆ. ಮತ್ತು ಅದನ್ನೆಲ್ಲ ನೋಡ್ಕೋಬೇಕ್ರಿ ನಾನು. ಹಾಗಾಗಿ ಸಮೃದ್ಧಿನ ಹಿಡ್ಕೊಳಕಂತೇಳಿ ಫಸ್ಟ್ ಟೈಮ ನಮ್ಮ ಅತ್ತೆ ಬಂದಿದ್ರು ರೀ. ಅದು ಸಮರ್ಥಗ ಡಿಸ್ಚಾರ್ಜ್ ಮಾಡ್ಕೊಂಡ್ ಬಂದಿರೋದಂತ ಎಲ್ಲರಿಗೂ ಗೊತ್ತೇ ಅದ ರೀ. ಸಮರ್ಥಗೆ ಡಿಸ್ಚಾರ್ಜ್ ಮಾಡ್ಕೊಂಡ್ ಬಂದ್ಮೇಲೆ ಮತ್ತು ನಾವು ಸಿರೂರ್ಗೆ ಹೋದೇವ್ರಿ. ಅಂದ್ರೆ ಎಲ್ಲರೂ ಸೇರಿ ಮತ್ತೆ ದೇವಸ್ಥಾನಕ್ಕೆ ಎಷ್ಟು ದಿವಸ ಆಯ್ತು ಹೋಗಿರ್ಲಿಲ್ಲ ಅದನ್ನು ಕೂಡ ಹೇಳಿದ್ದೀನಿ ರೀ ನಾನು. ಸಮರ್ಥಗೆ ಹುಷಾರು ತಪ್ಪಿರೋದ್ರಿಂದನೂ ನಾವು ಮತ್ತೊಮ್ಮೆ ದೇವಸ್ಥಾನಕ್ಕೆ ಬಂದಿರೋದು. ಯಾಕಂದ್ರೆ ಸಮರ್ಥನ ಜೋಳ ಕಾರ್ಯಕ್ರಮ ಮಾಡಿರೋದು ನಾವು ಅದೇ ದೇವಸ್ಥಾನದೊಳಗೆ. ಮತ್ತು ಈಗ ಯಾಕೋ ಹುಷಾರು ತಪ್ಲಾಕತ್ತಾನ ಹೋಗಿ ಬಂದ್ರೆ ದೇವಸ್ಥಾನಕ್ಕೆ ಅಂತೇಳಿ ಅಲ್ಲಿಗೂ ಹೋಗಿ ಬಂದೇವ್ರಿ ನಾವು. ಅದ್ರದ್ದು ವಿಡಿಯೋಸ್ ಕೂಡ ಹಾಕಿದ್ದೀನಲ್ರಿ, ನೋಡಿದಿರಿ. ಅಂದ್ರೆ ಮೊದ್ಲು ಹಿಡ್ದ ವಿಡಿಯೋಸ್ ನೋಡ್ಕೋತ ಬಂದವ್ರಿಗೆ ಗೊತ್ತಿರ್ತದ. ಹ್ಞೂ ಅಲ್ಲಿಗೂ ಹೋಗಿ ಬಂದ್ರಿ. ಅಲ್ಲಿಗೆ ಹೋಗಿ ಬಂದ ಮರು ದಿವ್ಸನ ಮತ್ತೆ ನಮ್ಮ ಸಮ ಅಂದ್ರೆ ಅವಾಗ ಜ್ವರನೇ ಇದ್ರಿ ನಮ್ಮ ಸಮ್ಮಗೆ ಹೋಗ್ಬೇಕಾದ್ರೆ ನಾವು ಹಾಸ್ಪಿಟ್ಲಾಗ ತೋರಿಸ್ಕೊಂಡ ಹೋಗಿದ್ದೆವು. ನಾವು ಅಡ್ಮಿಟ್ ಇದ್ದು ಬಂದ್ಮೇಲೆ ಒಂದು ಎಂಟು ದಿವಸ ಏನು ಜ್ವರ ಬಂದಿರಲಿಲ್ಲ ರೀ. ನಾನು ನಮ್ಮ ಊರಿಗೆ ಹೋಗಿ ಬಂದ್ನಲ್ರಿ ಫಿರೋಜಾಬಾದ್ಗೆ. ಫಿರೋಜಾಬಾದ್ಗೆ ಹೋಗಿ ಬಂದ ಮರು ದಿವ್ಸನ ಅವನಿಗೆ ಮತ್ತೆ ಜ್ವರ ಸ್ಟಾರ್ಟ್ ಆಯ್ತು ರೀ. ಅಂದರೆ ನಮ್ಮ ಲಕ್ಷ್ಮಿ ಡೆಲಿವರಿ ಆಗಿ ಭಾಳ ದಿವಸ ಆಯಿತು, ಆಪ್ರೇಷನ್ ಮಾಡ್ಕೊಂಡಾಳ, ಹೋಗ್ಲಕ್ಕಾಗಿಲ್ಲ ಅಂಥೇಳಿ ನಾನು ಮಾತಾಡ್ಸ್ಲಕ್ಕ ಹೋಗಿದ್ರಿ ಲಕ್ಷ್ಮಿಗೆ. ಮಾತಾಡ್ಸ್ಲಕ್ಕ ಹೋಗಿದ್ನಲ್ರಿ. ಮಾತಾಡ್ಸ್ಲಕ್ಕ ಹೋಗಿ ಬಂದು ಮರು ದಿವ್ಸನ ಮತ್ತೆ ವಾಪಸ್ ಜ್ವರ ಬಂತ್ರಿ ನಮ್ಮ ಸಮರ್ಥಗ. ಸಮರ್ಥಗೆ ಜ್ವರ ಬಂದ್ಮೇಲೆ ಮತ್ತು ಆ ಕಡೆ ಈ ಕಡೆ ಈಗ ಮೊದಲೇ ಅಡ್ಮಿಟ್ ಮಾಡಿದ್ದೆವು, ನೋಡಮ್ಮ ಅಲ್ಲಿ ಇಲ್ಲಿ ತೋರ್ಸಮ್ಮ ಅಂತ ಅನ್ಕೊಂಡು ಭಾಳಷ್ಟು ಕಡೆಗೆ ತೋರಿಸ್ದೇವ್ರಿ. ಮತ್ತು ನಮ್ಮ ಸಮರ್ಥಗೆ ಬರೀ ಏನಿಲ್ಲ, ಬರೀ ಜ್ವರ ರೀ. ಮತ್ತು ಬ್ಲಡ್ ಟೆಸ್ಟ್ ರಿಪೋರ್ಟ್ ಅದು ಏನು ಚೆಕ್ ಮಾಡಿದ್ರು ಬರೀ ನಾರ್ಮಲ್, ಎಲ್ಲ ರಿಪೋರ್ಟ್ಸು ನಾರ್ಮಲ್. ಬರೀ ಎದ್ರಾಗೂ ಒಂದೇ ಒಂದು ರಿಪೋರ್ಟ್ ಕೂಡ ಏನೂ ಬಂದಿಲ್ಲ. ಆದರೂ ಕೂಡ ಜ್ವರ ಮಾತ್ರ ನಿಂದ್ರಲಕ್ಕ ತಯಾರಿಲ್ಲ ರೀ. ಹಂಗಾಗಿ ಬಿಟ್ಟಿತ್ತು ರೀ. ಆದಾಗ ಮತ್ತೆ ಎಲ್ಲ ಕಡೆಗೂ ತೋರಿಸ್ದೆವು. ಮತ್ತು ಇಲ್ಲಿ ಹೊಲ್ದ ಮಾಲಕ್ತಿಯರು ಬಂದು ಅವ್ರು ಭೀ ಅವ್ರಿಗೆ ಗೊತ್ತಿರೋ ದವಾಖಾನೆ ಒಳಗೆ ಅಲ್ಲಿ ಭೀ ತೋರಿಸಿದ್ರು ರೀ. ಅಲ್ಲಿ ಭೀ ತೋರ್ಸ್ಕೊಂಬಂದೇವು ರೀ. ಮಾಲಕರು ಹೇಳಿದ್ರು ಹಿಂಗೆ ಅಲ್ಲಿ ಚಲೋ ಅದ ಹೋರಿ ಅಂತೇಳಿ. ಮತ್ತು ಅಲ್ಲೆಲ್ಲ ತೋರ್ಸ್ಕೊಂಬಂದೆವು. ತೋರ್ಸ್ಕೊಂಬಂದ್ಮೇಲೆ ಮತ್ತು ಮತ್ತು ಹುಷಾರು ತಪ್ಪಿದ್ರಿ ನಮ್ಮ ಸಮು ತೋರ್ಸುಂಬ. ಅಂದರೆ ಈಗ ಗೋಲಿ ಔಷಧಿ ಇಂಜೆಕ್ಷನ್ ಹಾಕಿದ ತಕ್ಷಣ ಕಡಿಮೆ ಆಗೋದು, ಮತ್ತು ವಾಪಸ್ ಜ್ವರ ಬರೋದು, ಹಿಂಗೆ ಆಲಕತ್ರಿ. ಅದು ಆದಮೇಲೆ ಮತ್ತೆ ಅಡ್ಮಿಟ್ ಆದೇವ್ರಿ ನಾವು ಸಮರ್ಥಗೆ. ಅದ್ರದ್ದು ಒಂದು ಸ್ವಲ್ಪ ವೀಡಿಯೋಸ್ ಅದ ರೀ, ಅದನ್ನೂ ಕೂಡ ನಾನು ಹಾಕ್ತೀನಿ ರೀ ಇವಾಗ. ಮತ್ತು ಎರಡನೇ ಸರ್ತಿ ಅಡ್ಮಿಟ್ ಆದೇವ್ರಿ ನಾವು ಸಮರ್ಥಗೆ. ಎರಡನೇ ಸರ್ತಿ ಅಡ್ಮಿಟ್ ಆಗಿ ಮತ್ತು ನಾವು ಅಡ್ಮಿಟ್ ಆದರೂ ಕೂಡ ಜಲ್ದಿ ಜ್ವರ ಕಡಿಮೆನೇ ಆಗಲಿಲ್ಲ ರೀ. ಮತ್ತು ಟೈಮ ಐದು ದಿವಸ ಟೈಮ್ ತೊತ್ರಿ. ಆರು ಆರನೇ ದವಾಖಾನಿಗೆ ಹೋದ ಆರನೇ ದಿವಸ ನಾವು ಮತ್ತೆ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿರೋದು ರೀ. ಮತ್ತನೇ ಸರ್ತಿ ಅಡ್ಮಿಟ್ ಆದಾಗ ಐದು ದಿವಸ ಇದ್ದೇವೆ ರೀ. ಮತ್ತೊಂದು ಸರ್ತಿ ಅಡ್ಮಿಟ್ ಆದಾಗ ಆರು ದಿನ ಇದ್ದೇವ್ರಿ ನಾವು ಸಮರ್ಥಗೆ. ಆರು ದಿವಸ ಬೇಕಾಯ್ತು ರೀ ಜ್ವರ ಕಡಿಮೆ ಆಗ್ಲಕ್ಕ. ಮತ್ತು ಬ್ಲಡ್ ಟೆಸ್ಟ್ ಮಾಡಿಸ್ದೆ ರೀ. ಸಮರ್ಥನ ಬ್ಲಡ್ ಟೆಸ್ಟ ಮೂರು ಸರ್ತಿ ಮಾಡಿಸಿದೇವೆ ರೀ. ಆದ್ರೆ ಯಾವುದೇ ಬ್ಲಡ್ ಟೆಸ್ಟ್ನೊಳಗೂ ಏನೂ ಬಂದೇ ಇಲ್ಲ. ಅಂದ್ರೆ ಈಗ ಏನಾರೇ ಟೈಫಾಯ್ಡ್ ಮಲೇರಿಯಾ ಅದು ಏನಾರೇ ಆಗಿರ್ಬೋದು ಅಂತೇಳಿ ಹೊಳ್ಳಿ ಹೊಳ್ಳಿ ರಿಪೋರ್ಟು ತೆಗೆಸ್ದೆವು, ಏನೂ ಬಂದಿರಲಿಲ್ಲ. ಹಾಗಾಗಿ ಮತ್ತೊಂದು ಸರ್ತಿ ಅಡ್ಮಿಟ್ ಆಗಿ ಬಂದಾಗ ಅವನಿಗೆ ಜ್ವರ ಕಡಿಮೆ ಐತ್ರಿ. ನಮ್ಮ ಚಿಕ್ಕಮ್ಮ ಬಂದಿಡ್ರು, ಆಕಿನೂ ಭಾಳಷ್ಟು ಕಷ್ಟಪಟ್ರಿ ಎಲ್ಲರೂ. ಮತ್ತೂರ್ಲಿಂತ ನಮ್ಮ ಚಿಕ್ಕಮ್ಮ ಬಂದಿಡ್ರು, ಅದ್ರದ್ದು ವೀಡಿಯೋಸ್ ಅದು ಹಾಕ್ತೀನಿ ರೀ. ಅವರು ನಮ್ಮ ಅಂದ್ರೆ ನಮ್ಮ ಚಿಕ್ಕಮ್ಮ ನನ್ನ ಸಂಗಟ ಇದ್ದರು ರೀ. ನಾನು ಸಮ ಸಮೃದ್ಧಿಗೆ ಅದು ನೋಡ್ಕೊತಿರೋರು. ನಾನು ಸಮರ್ಥನ ಜೊತೆ ಇದ್ದು ಸಮರ್ಥಿಗೆಲ್ಲ ನೋಡ್ಕೊತಿದ್ದೆ. ಯಾಕಂದ್ರೆ ಅವನು ಜ್ವರ ಬಂದಿರ್ಬೇಕಾದ್ರೆ ಅವನದು ಹಠ ಮಾಡ್ತಿರ್ತಾನಲ್ರಿ. ಹಾಗಾಗಿ ಸಮೃದ್ಧಿ ಸಮರ್ಥಗೆ ತೊಗೊಂಡ ನಮ್ಮ ಚಿಕ್ಕಮ್ಮ ನಾನು ದವಾಖಾನೆ ಒಳಗಿದ್ದೆವು. ಮತ್ತು ನಮ್ಮ ಹೊನ್ಕಿರ್ಣಿಗಿಲಿಂತ ಇನ್ನೊಬ್ರು ಚಿಕ್ಕಮ್ಮನೂ ಬಂದಿರು, ನಮ್ಮ ಕಾಕೋರು ಬಂದಿರು. ನಾವು ಇನ್ನೊಬ್ರು ನಮ್ಮ ಚಿಕ್ಕಮ್ಮ ಅಂತಂದ್ರೆ ಮತ್ತು ಅವ್ರ ಊರಿಗೆ ಹೋದ್ಮೇಲೆ ಮತ್ತೊಬ್ರು ಚಿಕ್ಕಮ್ಮ ಬಂದರು ರೀ. ಅಂದ್ರೆ ಇಬ್ಬರು ನಮಗೆ ಚ ಚಿಕ್ಕಮ್ಮರ ಅವಾಗ ಇಬ್ಬರು ತಂಗಿಯರು ರೀ. ಇಬ್ಬರು ಕೂಡ ಬಂದಿದ್ರು ದವಾಖಾನ್ಯಾಗ ನನ್ನ ಜೊತೆ ಇರ್ಲಕ್ಕ. ಅದು ಆದ್ಮೇಲೆ ಸಮರ್ಥಗ ಹುಷಾರಾಯಿತು. ಹುಷಾರಾಗಿ ಸಮರ್ಥಗೆ ಡಿಸ್ಚಾರ್ಜ್ ಮಾಡಿದ್ರು ರೀ. ಮಾಡಿದ್ಮೇಲೆ ಸಮೃದ್ಧಿಗೂ ಆರಾಮಿದ್ದವ್ರಿ. ಇನ್ನೇನಪ್ಪ ಈಗ ಈಗಷ್ಟೇ ಆರಾಮಾಯಿತು ಅಂದ್ಕೊಂಡು ನಾವು ಮನೆಗೆ ಬಂದ ಸಂಜೆ ಮುಂದೆ ಮನೆಗೆ ಹದ್ದೇವ್ರಿ. ಅಂದರೆ ನಾವು ಹಾಸ್ಪಿಟಲ್ಲಿಂದ ಶನಿವಾರ ಶನಿವಾರ ಮನೆಗೆ ಬಂದೇವ್ರಿ ನಾವು. ಶನಿವಾರ ದಿವ್ ಅಂದ್ರೆ ಇವತ್ತಿನ ಶುಕ್ರವಾರ ಅಲ್ರಿ, ಹೋದ ಶನಿವಾರ ದಿವಸ ಮನೆಗೆ ಬಂದೇವ್ರಿ. ಮನೆಗೆ ಬಂದಮೇಲೆ ನಮ್ಮ ಸಣ್ಣಮ್ಮನೂ ಈ ಕಡೆ ಬಂದಿವ್ರಿ. ಅಂದ್ರೆ ನಮ್ಮ ಸಂಗಟೆ ಬಂದಿವ್ರಿ. ನಾನು ಮತ್ತು ದವಾಖಾನಿಲಿಂದ ಬರ್ಬೇಕಾದ್ರೆ ಎರಡು ಚುಕ್ಕುಳಿ ತೊಗೊಂಡು ಬರೋದಾಗಂಗಿಲ್ಲ ಅಂತೇಳಿ ನಮ್ಮ ಸಣ್ಣಮ್ಮನೂ ನನ್ನ ಸಂಗಟ ಬಂದಿರ್ರಿ. ಬಂದಮೇಲೆ ಮನೆಗೆ ಶನಿವಾರ ದಿವಸ ಬಂದೆವು. ಆರಾಮಾಗಿ ಮಗನಿಗಂತೂ ಆರಾಮಾಗಿ ಅಂತೇಳಿ ಒಂದು ಸ್ವಲ್ಪ ನಿಟ್ಟುಸಿರು ಬಿಡೋಷ್ಟ್ರೊಳಗನ ಮತ್ತೊಂದು ಸಮಸ್ಯೆ ಬಂದ್ಬಿಡತ್ರಿ. ಏನಪ್ಪ ಅಂತಂದ್ರೆ ನಮ್ಮ ಸಮೃದ್ಧಿಗೆ ರೀ. ರಾ ಶನಿವಾರ ದಿವಸನೇ ಬಂದೀವಿ. ಶನಿವಾರ ಐತಾರ ದಿವ್ಸ ಒಂದೇ ರಾತ್ರಿ, ಒಂದೇ ಒಂದು ಶನಿವಾರದ ರಾತ್ರಿನೇ ರೀ. ಐತಾರ ದಿನ ಶನಿವಾರದ ರಾತ್ರಿನ ಆಕಿ ಸಮೃದ್ಧಿಗೆ ಬಂದ್ಬಿಡ್ತ್ರಿ. ಮತ್ತು ಆಕಿಗೆ ಬಿ ಜ್ವರ ಮತ್ತು ಲೂಸ್ ಮೋಷನ್ ಸ್ಟಾರ್ಟ್ ಐತ್ರಿ ಆಕಿಗೆ ನಮ್ಮ ಸಮೃದ್ಧಿಗೆ. ಯಾಕಂತಂದ್ರೆ ಹಲ್ಲು ಬರ್ಲಕ್ಕೆ ಸ್ಟಾರ್ಟ್ ಆಗ್ಯಾವ್ರಿ ಆಕಿಗೆ. ಹಲ್ಲು ನಾಲ್ಕು ಹಲ್ಲು ಮೊದಲೇ ಬಂದವ್ರಿ, ಅವಾಗೆಲ್ಲ ಏನೂ ಆಗಿಲ್ಲ ರೀ ಆಕಿಗೆ. ನಾಲ್ಕನೇ ಹಲ್ಲು ಬಂದಮೇಲೆ ಈಗ ಸೈಡಿನ ಹಲ್ಲುಗಳು ಹೊಂಟಾವ್ರಿ. ಸೈಡಿನ ಹಲ್ಲು ಬರ್ಬೇಕಾದ್ರೆ ಆಕಿಗೆ ಲೂಸ್ ಮೋಷನ್ ಸ್ಟಾರ್ಟ್ ಆಯ್ತು ರೀ. ಅಂದ್ರೆ ಶನಿವಾರ ನಾವು ರಾತ್ರಿ ಶುಕ್ರ ಶನಿವಾರ ದಿವಸ ಸಂಜೆ ಮುಂದೆ ಐದು ಗಂಟೆಗೆ ಬಂದೀವಿ ರೀ. ರಾತ್ರಿ ನಾಲ್ಕು ಗಂಟೆಲಿಂದನ ಲೂಸ್ ಮೋಷನ್ ಚಾಲೂ ಐತ್ರಿ ಆಕಿಗೆ. ಮತ್ತು ಮನ್ಯಾಗ ಔಷಧಿಗಳಿದ್ದವು ರೀ ಅವ ಮೆಡಿಕಲ್ ಒಳಗಿಂದೆಲ್ಲ. ಹಿಂಗೇನ್ರ ಒಂದು ಸ್ವಲ್ಪ ಸ್ವಲ್ಪ ಲೂಸ್ ಮೋಷನ್ ಹತ್ರ ತಂದ್ಬಿಟ್ಟು ಹಾಕ್ತೇವಲ್ಲ ರೀ, ಅವು ಒಂದು ಸ್ವಲ್ಪ ಮೆಡಿಸನ್ ಇದ್ದವು ರೀ. ಅದು ಹಾಕಿ ನೋಡಿದ್ರೆ ಆಯ್ತು ಅಂತೇಳಿ ಅಂದ್ಕೊಂಡು ನಾವೇನು ಮಾಡಿದೇವೆ ರೀ, ಅವತ್ತು ಐತಾರ ದಿವಸ ಮುಂಜಾನೆ ಅಂದ್ರೆ ನಾಲ್ಕು ಗಂಟೆಗೆ ಚಾಲು ಆಗಿತ್ತಲ್ಲ ರೀ.
ನಮ್ಮ ಚಿಕ್ಕಮ್ಮ ಏನಂದ್ರೆ ಅಂದರೆ ಹೆಂಗೆ ಭೀ ಗೋಲಿ ಬಾಟ್ಲಿ ಅವ ಹಾಕು, ನಾನು ಊರಿಗೆ ಹೋಗ್ತೀನಿ ಅಂತೇಳಿ ಐತಾರು ದಿವಸ ನಮ್ಮ ಸಣ್ಣಮ್ಮ ಊರಿಗೆ ಹೋದ್ರು ರೀ ಅವ್ರು. ಹನ್ನೊಂದು ಗಂಟೆಗೆ ಹಂಗೆ ಊರಿಗೆ ಹೋದ್ರು ರೀ ನಮ್ಮ ಸಣ್ಣಮ್ಮ. ಊರಿಗೆ ಹೋದ್ಮೇಲೆ ನಮ್ಮ ಸಮೃದ್ಧಿಗೆ ಮತ್ತಷ್ಟು ಜಾಸ್ತಿ ಆಗ್ಲಕತ್ರಿ ಲೂಸ್ ಮೋಷನ್ ಜಾಸ್ತಿ ಆಗ್ಲಕತ್ತು, ಜ್ವರ ಬರ್ಲಕತ್ತು ಭಾಳ. ಮನ್ಯಾಗ ಎರಡು ಮೂರು ಸರ್ತಿ ಬಾಟ್ಲಿ ಹಾಕಿದ್ರಿ ನಾನು ಅವತ್ತು ಒಂದೇ ದಿವ್ಸಕ್ಕೆ. ಹಾಕಿದ್ರು ಕೂಡ ಒಂದು ಸ್ವಲ್ಪನೂ ಜ್ವರನೂ ಕಡಿಮೆ ಆಗಲಿಲ್ಲ, ಮತ್ತು ಲೂಸ್ ಮೋಷನು ಕಡಿಮೆ ಆಗಲಿಲ್ಲ. ಇನ್ನು ಏನು ಮಾಡಬೇಕಪ್ಪ ಅಂತ ಅನ್ನೋಷ್ಟ್ರೊಳಗೆ ಸಂಜೆ ಟೈಮ ಆರು ಗಂಟೆ ಆಯ್ತು ರೀ. ಆರು ಗಂಟೆ ಆದಮೇಲೆ ಮತ್ತು ನಮ್ಮ ಸಮ್ಮುನ್ ಪಪ್ಪ ಬಂದ್ರು, ಅಂದ್ರೆ ಯಜಮಾನ್ರು ಬಂದ್ರು ರೀ. ಬಂದ್ಬಿಟ್ಟು ಸಮೃದ್ಧಿ ನೋಡಿದ ತಕ್ಷಣ ಅವ್ರಿಗಂತೂ ನಿಂದಿರ್ಲಕ್ಕ ಆಗ್ಲಿಲ್ಲ ರೀ. ಯಾಕಂದ್ರೆ ಸಮೃದ್ಧಿ ಅಷ್ಟು ಸುಸ್ತಾಗ್ಬಿಟ್ಟಿದ್ದಳು ರೀ ಏಕ್ದಮ್. ಲೂಸ್ ಮೋಷನ್ ಸ್ಟಾರ್ಟ್ ಆದಾಗ ನಮ್ಮಂಥ ದೊಡ್ಡೋರು ಕೂಡ ತಡ್ಕೊಳಕ್ಕಾಗಂಗಿಲ್ಲ, ಮತ್ತು ಸಣ್ಣ ಮಗು ಅಲ್ರಿ. ಹಾಗಾಗಿ ಯಜಮಾನ್ರಿಗೆ ಒಂದು ಕ್ಷಣ ಭೀ ನಿಂದ್ರಲಕ್ಕ ಆಗ್ಲಿಲ್ಲ ರೀ. ಮೊದ್ಲು ನಡಿ ಹೋಗಮ್ಮು, ಅಡ್ಮಿಟ್ ಮಾಡಿ ಬರ್ತೀನಿ ನಾನು ಅಂಥೇಳಿ ಹಾಗೆ ಕರ್ಕೊಂಡು ಹೋಗ್ಬಿಟ್ರು ರೀ. ಕರ್ಕೊಂಡು ಹೋಗಿ ಸಮರ್ಥ ಬೇರೆ ಅವನಿಗೂ ಇನ್ನೂ ಇಂಜೆಕ್ಷನ್ ಇತ್ತು ರೀ ಕೈ ಒಳಗೆ, ಅಂದ್ರೆ ಮೂರು ದಿವ್ಸದ ಇಂಜೆಕ್ಷನ್ ಕೊಟ್ಟಿರಿ ನಮ್ಮ ಸಮರ್ಥಗೆ. ಸಮರ್ಥಗ್ನು ಇಂಜೆಕ್ಷನ್ ಇದ್ವು, ಅವ್ನ ಇಂಜೆಕ್ಷನ್ ಅವೆಲ್ಲ ಸಂಗಟ ತೊಗೊಂಡು ಸಮೃದ್ಧಿನ ಕರ್ಕೊಂಡು ಮತ್ತೆ ರಾತ್ರಿ ಸಂಜೆ ಮುಂದೆ ಆರು ಗಂಟೆಕನ ಕರ್ಕೊಂಡು ಹೋದ್ರು ರೀ ಯಜಮಾನ್ರು. ದವಾಖಾನಿಗೆ ಹೋಗಿ ಮತ್ತು ಅಡ್ಮಿಟ್ ಮಾಡಿದೆವು. ಅವತ್ತು ಭಾನುವಾರ ಅಲ್ರಿ, ಅವತ್ತು ಬ್ಲಡ್ ಟೆಸ್ಟ್ ರಿಪೋರ್ಟ ತೆಗಿಲಕ್ಕೆ ಆಗಂಗಿಲ್ಲ ಅಂದ್ರು ರೀ ಅಲ್ಲಿ ಹಾಸ್ಪಿಟಲ್ ಒಳಗೆ. ನಾಳೆ ಮುಂಜಾನೆ ತೆಗಿತೀವಿ ಅಂದ್ರು. ಯಾಕಿದ್ರೆ ಇರ್ಲಾಕ್ರಿ, ಇವಾಗ ಅಡ್ಮಿಟ್ ಮಾಡ್ಕೋರಿ ಅಂತ ಹೇಳಿದೇವು ರೀ. ಅಡ್ಮಿಟ್ ಮಾಡ್ಕೋರಿ ಅಂದಮೇಲೆ ಅಡ್ಮಿಟ್ ಮಾಡ್ಕೊಂಡ್ರು ರೀ ಸಮೃದ್ಧಿಗೆ. ಅಡ್ಮಿಟ್ ಮಾಡ್ಕೊಂಡ್ಮೇಲೆ ಲೂಸ್ ಮೋಷನ ಒಟ್ಟು ಕಡಿಮೆ ಆಗೋದೇ ಬೇಡ್ರಿ. ಆಕಿಗೆ ಭೀ ಜ್ವರ ರೀ ಸೇಮ್, ಅಂದ್ರೆ ಅವ್ರಿಗೆ ಸಮೂಹ ಹೆಂಗೆ ಎಷ್ಟು ತೋರಿಸಿದ್ರು ಕಡಿಮೆ ಆಗ್ಲತ್ತಿಲ್ಲ ರೀ, ಅದೇ ಸೇಮ್ ನಮ್ಮ ಸಮೃದ್ಧಿಗೂ ಆಗ್ಲತ್ತು. ಈ ಅಂದ್ರೆ ಇಂಜೆಕ್ಷನ್ ಎಲ್ಲ ಈಗ ಅಡ್ಮಿಟ್ ಇದ್ಮೇಲೆ ಇಂಜೆಕ್ಷನ್ ಸಂಜೆಲಿ ಮುಂಜಾನೆ ಇಂಜೆಕ್ಷನ್ ಕೊಡ್ತಾರಲ್ಲ ರೀ, ಗ್ಲುಕೋಸ್ ಅದೆಲ್ಲ ಚಾಲು ಇದ್ವು. ಅದ್ರೊಳಗೆ ಇಂಜೆಕ್ಷನ್ ಕೊಡೋರು. ಒಂದು ಸ್ವಲ್ಪ ಕಡಿಮೆ ಆಗೋದು, ಮತ್ತು ನಾಲ್ಕು ತಾಸು ಐದು ತಾಸು ಬಿಟ್ಟು ಮತ್ತೆ ಜ್ವರ ಬರೋದು ಹಿಂಗೆ ಆಗ್ಲಕತ್ತಿತ್ತು. ಅದಾದ್ಮೇಲೆ ಮತ್ತು ಬ್ಲಡ್ ಟೆಸ್ಟ್ ಅದು ಮಾಡಿಸಿದೆವು ರೀ ಸಮೃದ್ಧಿಗೆ. ಲೂಸ್ ಮೋಷನ್ ಟೆಸ್ಟು ಮಾಡಿಸಿದ್ರು, ಯಾವ್ದ್ರೊಳಗೂ ಏನೂ ಬರಲಿಲ್ಲ ಪ್ರಾಬ್ಲಮ್ಮು. ಯಾಕಂದ್ರೆ ಹಲ್ಲಿಂದ ಒಂದು ಪ್ರಾಬ್ಲಮ್ ಆಗಿತ್ತು ರೀ ಆಕಿಗೆ, ಹಲ್ಲು ಹೊಂಟಿ ಸಲ್ಯಾಕನ ಲೂಸ್ ಮೋಷನ್ ಆಗ್ಲತ್ತಿತ್ತಲ್ಲ ರೀ. ಏನೂ ಪ್ರಾಬ್ಲಮ್ ಇಲ್ಲ, ಕಡಿಮೆ ಆತು ಒಂದು ಎರಡು ದಿವ್ಸದಾಗ ಅಂತ ಹೇಳಿದ್ರು ರೀ ಡಾಕ್ಟರ್ ಸಾಬ್ರು. ಅವಾಗ ನಮಗೂ ಮನ್ಸಿಗೆ ಸಮಾಧಾನ ಆಯಿತು. ಯಾ ಅಡ್ಮಿಟ್ ಆದ್ಮೇಲೆ ಮತ್ತು ಒಂದು ಎರಡು ದಿವಸ ನೋಡಿದೆವು ರೀ. ಎರಡು ದಿನ ಎರಡು ದಿವಸ ಇದ್ದೇವೆ ರೀ ನಾವು ಸಮೃದ್ಧಿ ಅಡ್ಮಿಟ ಇದ್ಮೇಲೆ ಮರು ದಿವಸ ಮತ್ತು I C you shift ಮಾಡಿದ್ರಿ. ಯಾಕಂದ್ರೆ ಆಕಿಗೆ ಜ್ವರನ ಕಡಿಮೆ ಆಗಲಿಲ್ಲ, ಲೂಸ್ ಮೋಷನ್ ಆಗಿ ಭಾಳ ಸುಸ್ತಾಗಿ ಬಿಟ್ಟಳು ರೀ. ಭಾಳ ಅಂದ್ರೆ ಭಾಳ ಸುಸ್ತಾಗಿದ್ದಳು. ಅವಾಗ ಮತ್ತು ನಾವು ಜನ್ರಲ್ ವಾರ್ಡ್ನಾಗ ಇದ್ದೇವೆ ರೀ. ಜನ್ರಲ್ ವಾರ್ಡ್ನಿಂದ ಮತ್ತು I C U ವಾರ್ಡಿಗೆ ಶಿಫ್ಟ್ ಮಾಡಿದ್ರು ರೀ. ಯಾಕಂದ್ರೆ ಭಾಳ ಆಕಿ ಸುಸ್ತು ವೀಕ್ ಆಗಿರೋದು ನೋಡಿ I C U ವಾರ್ಡಿಗೆ ಶಿಫ್ಟ್ ಮಾಡಿದ್ರು ರೀ ಸಮೃದ್ಧಿಗೆ. I C U ವಾರ್ಡಿಗೆ ಶಿಫ್ಟ್ ಮಾಡಿದ್ಮೇಲೆ I C U ವಾರ್ಡ್ನಾಗ ಎರಡು ದಿವಸ ಇದ್ದೇವೆ ರೀ. ಅಂದ್ರೆ ಒಂದು ದಿವ್ಸಕ್ಕೆ ಒಂದು ಸ್ವಲ್ಪ ಗುಣ ಆದವು ರೀ ಆಕಿ I C U ವಾರ್ಡ್ನಾಗ ಜಲ್ದಿ, ಅಂದ್ರೆ ಟ್ರೀಟ್ಮೆಂಟ್ ಜಲ್ದಿ ಕೊಡ್ತಾರೆ ರೀ I C U ವಾರ್ಡ್ನಾಗ ಅಂತಂದ್ರೆ. ಹಾಗಾಗಿ ಮತ್ತು I C ಯುನಾಗ ಎರಡು ದಿವಸ ಇದ್ದೆವು. ಆಮೇಲೆ ಆಕೆಗೆ ಲೂಸ್ ಮೋಷನ್ನ ಕಡಿಮೆ ಆಯಿತು, ಮತ್ತು ಜ್ವರನೂ ಕಡಿಮೆ ಆದವು ರೀ. ಸಮೃದ್ಧಿಗೆ ಹುಷಾರಾಗಿ ಬಂದು ನಿನ್ನೆ ಅಷ್ಟೇ ಹುಷಾರಾಯಿತು. ನಿನ್ನೆನೇ ನಾವು ದವಾಖಾನಿಲಿಂದ ಮನೆಗೆ ಬಂದಿರೋದು ರೀ ನಾವು. ನಿನ್ನೆ ಯಾವ ವಾರ ರೀಪ, ಗುರುವಾರ. ನಿನ್ನೆ ಗುರುವಾರ ದವಾಖಾನಿಲಿಂದ ಬಂದೀವಿ. ಅಂದ್ರೆ ಭಾನುವಾರ ಹೋಗೀವಿ ರೀ, ಗುರುವಾರ ದಿವಸ ಬಂದೇವ್ರಿ ವಾಪಸ್. ಇವಾಗ ಸಮೃದ್ಧಿಗೂ ಆರಾಮಾಗ್ಯದ ರೀ, ಜ್ವರನೂ ನಿಂತ, ಲೂಸ್ ಮೋಷನು ಕಡಿಮೆ ಆಗ್ಯದ, ಸಮೂನು ಹುಷಾರಾಗ್ಯಾನ. ಈಗ ನಮ್ಮ ಮನಸ್ಸಿಗೆಲ್ಲ ಸಮಾಧಾನ ಆಗ್ಯದ. ಆದ್ರೆ ಯಜಮಾನ್ರಂತೂ ಭಾಳ ಕಷ್ಟಪಟ್ಟರು ರೀ. ಯಾಕಂದ್ರೆ ಹೊಲ್ದೊಳಗೆ ನೋಡಿದ್ರೆ ಕಲ್ಲಂಗಡಿ ಕಟ್ಟಿಂಗ್ ರೀ. ಅವತ್ತು ನಮ್ಮ ಸಮೃದ್ಧಿ ಹುಷಾರಿರ್ಲಿಕ್ಕ ಇರ್ಲಾರ ಟೈಮಿಗೆ ಯಜಮಾನ್ರಂತೂ ಇಷ್ಟು ಕಷ್ಟಪಟ್ರು ರೀ. ಎರಡು ಗಾಡಿಗಳ ಕಲ್ಲಂಗಡಿ ಕಟ್ಟಿಂಗಿಗೆ ಬಂದಾರ್ರಿ. ಆವಾಗ ನಮ್ಮ ಸಮೃದ್ಧಿಗೆ ಹುಷಾರು ತಪ್ಪಿಬಿಟ್ಟಳ. ಆ ಕಲ್ಲಂಗಡಿ ಕಟ್ಟಿಂಗ ಅವರೇ ಮಾಡ್ಕೊಂಡು ಹೋಗ್ಲಕ್ಕ ಅಂತೇಳಿ ಬಿಟ್ಬಿಟ್ಟು ಅವಾಗಿಂದ ಅವಾಗ ನಾವು ಮತ್ತು ತೊಗೊಂಡು ಹೋಗ್ಬಿಟ್ಟೇವ್ರಿ. ಅವಾಗ ಸಮೃದ್ಧಿಗಲ್ರಿ ಸಮುಗ್ ತೊಗೊಂಡು ಹೋಗಿದ್ರಿ ನಾವು. ಕಲ್ಲಂಗಡಿ ಕಟ್ಟಿಂಗ್ ಮಾಡ್ಬೇಕಾದ್ರನ ಮಧ್ಯಾಹ್ನಕ್ಕೆ ತೊಗೊಂಡು ಹೋಗಿರು ಒಂದು ಸರ್ತಿ ಸಮರ್ಥಗ. ಕಲ್ಲಂಗಡಿ ಪೂಜೆ ಎಲ್ಲ ಮಾಡಿ ಮನೆಗೆ ಬಂದೀವಿ ರೀ. ಎಲ್ಲರೂ ಹೋಗಿದ್ದೆವು, ಯಜಮಾನ್ರು ಸಮು ನಾನು ಎಲ್ಲರೂ ಹೋಗಿ ಕಲ್ಲಂಗಡಿ ಪೂಜೆ ಮಾಡಿ ಬಂದೆವು. ಮಾಡಿ ಬಂದ ಮೇಲೆ ಕಲ್ಲಂಗಡಿ ಪೂಜೆ ಮಾಡಿ ಬಂದ್ಮೇಲೆ ಸಮು ಮನ್ಕೊಂಡು ಬಿಟ್ಟನ್ರಿ. ಮನ್ಕೊಂಡು ಅವ ಹೇಳೋದೇ ಬೇಡ, ಫುಲ್ ಸುಸ್ತಾಗ್ಬಿಟ್ಟನ್, ಜ್ವರ ಬಂದುಬಿಟ್ಟು. ಮತ್ತು ಯಜಮಾನ್ರು ಕಲ್ಲಂಗಡಿ ಕಟ್ಟಿಂಗ್ ಮಾಡೋದನ್ನ ಅಲ್ಲೇ ಬಿಟ್ಬಿಟ್ಟು ನಮಗೆ ಹೋಗಿ ಕರ್ಕೊಂಡು ಹೋಗಿ ಅಡ್ಮಿಟ್ ಮಾಡಿದ್ರಿ. ಅಡ್ಮಿಟ್ ಮಾಡಿ ಬಂದು ಆಮೇಲೆ ಕಲ್ಲಂಗಡಿ ಕಟ್ಟಕ್ಕೆ ಹೋದ್ರು ರೀ ಅವರು. ಮತ್ತು ದನ ಕರ ನೋಡ್ಕೊಳ್ಳೋದು ಅವ್ರು, ಹೊಲ್ದ ಕೆಲಸ ನೋಡ್ಕೊಳ್ಳೋದು ಅವ್ರು, ಟ್ಯಾಕ್ಟ್ರಿ ಕೆಲಸ ನೋಡ್ಕೊಳ್ಳೋದು ಅವರೇ. ಅದ್ರಾಗ ಕಬ್ಬು ಹಚ್ಲಿಕತ್ತೀರಿ, ಇನ್ನೂ ಕಬ್ಬು ಹಚ್ಚೋದು ಬೇರೆ ಐತ್ರಿ. ನಾವು ದವಾಖಾನೆ ಒಳಗೆ ಇರ್ಬೇಕಾದ್ರೆನ ಕಬ್ಬು ಹಚ್ಚೋದು ಕಂಪ್ಲೀಟ್ ಆಗಿರೋದು ರೀ. ಹಾಗಾಗಿ ಅವರು ಭಾಳ ಅಂದ್ರೆ ಭಾಳ ಹೈರಾಣಾದರು. ಮತ್ತು ನಮ್ಮಿಬ್ರು ಚಿಕ್ಕಮ್ಮಂದ್ರೂ ಭಾಳ ಹೈರಾಣಾದ್ರು ರೀ ಅವ್ರು ಭೀ. ದವಾಖಾನೆ ಒಳಗೆ ಅಂತಂದ್ರೆ ಎಲ್ಲರಿಗೂ ಕಷ್ಟನೇ ಅಲ್ರಿ. ಮೊದಲನೇ ಸರ್ತಿ ಬಂದಾಗ ನಮ್ಮ ಅತ್ತೆ ಇದ್ದರು, ಈ ಸರ್ತಿ ನಮ್ಮ ಇಬ್ಬರು ಚಿಕ್ಕಮ್ಮಂದಿರು ಇದ್ದರು ರೀ. ಭಾಳ ಕಷ್ಟಪಟ್ಟರು ಅವ್ರು ಭೀ ದವಾಖಾನ್ಯಾಗ ನಮ್ಮ ಸಂಗಟ ಜೊತೇಲಿದ್ದು. ಮತ್ತು ಇವತ್ತು ನೋಡಿದ್ರಲ್ರಿ ಮುಂಜಾನೆ ನೀವು ನಮ್ಮ ಚಿಕ್ಕಮ್ಮ ಊರಿಗೆ ಹೋದರು. ಎಂಟು ದಿವಸ ಆಯ್ತು ರೀ ಅವ್ರು ಬಂದು ನಮ್ಮ ಸಂಗಟ ಇದ್ದು ಇದ್ದು. ಅದಕ್ಕೆ ಇವತ್ತು ಮತ್ತು ಊರಿಗೆ ಹೋದ್ರು ರೀ ಅವ್ರು ಭೀ. ಅಲ್ಲಿ ಭೀ ನಮ್ಮ ತಮ್ಮನ ಮಗಳು ಸಣ್ಣಕ್ಕೆ ಅದಾಳ್ರಿ, ಅಂದ್ರೆ ನಮ್ಮ ಸಮೃದ್ಧಿ ಅಷ್ಟು ಅದಾಳ. ನಮ್ಮ ತಮ್ಮನ ಹೆಂಡ್ತಿನೂ ಒಬ್ಬೇಕತ್ತಾಳ ಮನ್ಯಾಗ, ಅದ್ರ ಸಲ್ಯಾಕ ಮತ್ತು ನೋಡ್ಕೊಳಕ ಅಂದ್ರೆ ಪಾಪು ನಮ್ಮ ತಂಗಿ ನಮ್ಮ ಚಿಕ್ಕಮ್ಮ ನೋಡ್ಕೊಳತ್ತಳು ಅಂತಂದ್ರೆ ಅವ್ರಿಗೆ ಕೆಲಸ ಮಾಡ್ಲಕ್ಕ ಅನುಕೂಲ ಆತಲ್ರಿ. ಹಾಗಾಗಿ ಹೋಗ್ತೀನವ್ವ ಅಂತೇಳಿ ಹೋದೋಳ್ರಿ. ನಮ್ಮ ತಮ್ಮನ ಮಗಳು ಮತ್ತು ನಮ್ಮ ಸಮೃದ್ಧಿ ಇಬ್ಬರು ವಾರ್ಗಿರಿ ಅವ್ರು. ಅಂದ್ರೆ ಸಮೃದ್ಧಿ ಒಂದು ಹತ್ತು ದಿವಸ ಸಣ್ಣಕಿ, ಒಂದು ಹತ್ತು ದಿವಸ ನಮ್ಮ ತಮ್ಮನ ಮಗಳು ದೊಡ್ಡಕಿ ಅಷ್ಟೇ ರೀ. ಅವರಿಬ್ಬರು ಒಂದೇ ವರ್ಗಿಯರ. ಹಾಗಾಗಿ ಮತ್ತು ಸಣ್ಣ ಕಳ ನೋಡ್ಕೊಳಕ್ ಬೇಕಂತೇಳಿ ಹೋತ್ನಿವ ಅಂತ ಹೋದೋಳ್ರಿ. ನೋಡಿರಿ ನಮ್ದು ಇಷ್ಟು ಕಷ್ಟ ಎಲ್ಲ ಆಯ್ತು ರೀ. ನಮ್ದು ಈ ಇಪ್ಪತ್ತು ಇಪ್ಪತ್ತೈದು ದಿನದೊಳಗೆ ಇಷ್ಟೆಲ್ಲ ಕಷ್ಟ ಅನ್ಭವಿಸ್ದೆವು. ಇದೆಲ್ಲ ಕಷ್ಟ ಅನುಭವಿಸಿದ್ಕಿಂತ ಇವಾಗ ಮಕ್ಳಿಗೆ ಆರಾಮಾಯ್ತಲ್ರಿ, ನಮ್ಗೆ ಅಷ್ಟು ಸಾಕ್ರಿ. ಆದರೆ ನಮಗೆ ಬಂದಿರುವಂಥ ಇವತ್ತು ನಾವು ಅನ್ಭವಿಸ್ದೇವಲ್ರಿ, ಆ ಕಷ್ಟ ಅಂತೂ ಯಾರಿಗೂ ಬರೋದು ಬ್ಯಾಡ್ರ ಅಂತ ಅನ್ಕೋತೀನಿ ರೀ. ಯಾಕಂದ್ರೆ ಹೊಲ್ದ ಕಡೆಗೆ ನೋಡ್ಕೊಳ್ಳೋರು ಯಾರೂ ಇಲ್ಲ, ಈ ಕಡೆ ಮನೆ ಕಡೆಗೆ ನೋಡ್ಕೊಳ್ಳೋರು ಯಾರೂ ಇಲ್ಲ. ಭಾಳ ಅಂದ್ರೆ ಭಾಳ ಕಷ್ಟಪಟ್ರಿ ನಮ್ಮ ಯಜಮಾನ್ರು. ನಾ ನಾನು ದವಾಖಾನೆ ಒಳಗೆ ಮಕ್ಳು ತೊಗೊಂಡ ಒಂದು ಕಡೆಗೆ ಕುಂತಿದ್ದೀನಿ ಅಂತಂದ್ರೆ ನಮ್ಮ ಯಜಮಾನ್ರು ಭಾಳ ಕಷ್ಟಪಟ್ರು ರೀ ಅವ್ರು. ಎಲ್ಲ ಕಡೆಗೂ ನೋಡ್ಕೋಬೇಕಂದ್ರೆ ನನಗನ ಜೀವ ಇದು ಆತಿತ್ತು ರೀ. ಯಾಕಂದ್ರೆ ಎಲ್ಲ ಕಡೆಗೂ ಹೊಲ್ದ ಕೆಲಸ ಬೇರೆ ಫುಲ್, ಅವರು ಕೂಡ ಒಂಥರ ಸುಸ್ತಾದಂಗೆ ಆಗಿಬಿಟ್ಟಿತ್ತು ರೀ ಅವ್ರಿಗೆ. ಎಲ್ಲ ಕಡೆಗೆ ನೋಡ್ಕೊಳ್ಳಂತ್ರ ಟ್ಯಾಕ್ಟ್ರಿ ನೋಡ್ಕೋಬೇಕು, ಹೊಲ್ದ ಕೆಲಸ ನೋಡ್ಕೋಬೇಕು, ಮತ್ತು ಆ ಕಡೆ ನಮಗೆ ದವಾಖಾನಿಗೆ ಏನೇ ಕಂಬಿದ್ರು ತಂದು ಕೊಡಾಕ. ಅಂದ್ರೆ ಈಗ ದವಾಖಾನೆಗೆ ಇದ್ದೀವಿ ಅಂತಂದ್ಮೇಲೆ ನಿಮಿಷಕ್ಕೆ ಒಂದು ಸರ್ತಿ ಏನು ಹೇಳ್ ಏನು ಟೆಸ್ಟ್ ಹೇಳ್ತಾರೋ ಏನಿಲ್ಲೋ ಪ್ರತಿಯೊಂದಕ್ಕೂ ರೊಕ್ಕ ಬೇಕಾದ್ರೆ ಎಲ್ಲನೂ ಎಲ್ಲ ಕಡೆಗೂ ತೆಗೆದು ಸವ್ರಿಸಿ ತೊಗೊಂಬ ಯಜಮಾನ್ರು ತೊಗೊಂಬಂದು ಕೊಟ್ರೆನ ನಾವು ಅಲ್ಲಿ ನಾವು ಅಲ್ಲಿ ದವಾಖಾನೆಗಿದ್ದಾಗ ಟ್ರೀಟ್ಮೆಂಟ್ ಕೊಡ್ಲಕ್ಕೆ ಆಗೋದಲ್ರಿ. ಹಾಗಾಗಿ ಎಲ್ಲದಕ್ಕೂ ಕಷ್ಟಪಟ್ರು ರೀ ಯಜಮಾನ್ರು. ಎಷ್ಟೇ ಕಟ್ರ ಕಷ್ಟಪಟ್ರು ನಮ್ಗೆ ಬೇಜಾರಂತ ಇಲ್ರಿ. ಎಷ್ಟು ಕಷ್ಟಪಟ್ರು ಇವಾಗ ನಮ್ಮ ಮಕ್ಕಳು ನಗ್ ನಗ್ತಾರಲ್ರಿ, ಅದ ಒಂದು ದೊಡ್ಡ ಖುಷಿ ರೀ ನಮ್ಗೆ, ಅದೇ ಒಂದು ದೊಡ್ಡ ಸಂತೋಷ ರೀ. ಈಗ ನಮ್ಮ ಮಕ್ಳಿಗೆ ಆರಾಮಾಗ್ಯದಲ್ರಿ ಎಲ್ಲನೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ನಮ್ಮ ಯಜಮಾನ್ರಂತೂ ಭಾಳ ಖುಷಿ ಪಟ್ರು ನಿಮ್ಮ ದವಾಖಾನಿಂದ ಬಂದ್ಮೇಲೆ ಮಕ್ಳಿಗೆ ಎತ್ಕೊಂಡು.
ಮತ್ತು ಫ್ರೆಂಡ್ಸ, ನಿಮ್ಮೆಲ್ಲರ ಆಶೀರ್ವಾದ ಸಪೋರ್ಟ ನಮ್ಮ ಕುಟುಂಬದ ಮೇಲೆ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ ರೀ. ನೀವೆಲ್ಲರೂ ಕೇಳಕತ್ತಿದ್ರಿ ಅಷ್ಟು ಪ್ರೀತಿಲಿಂತ, ಯಾಕಕ್ಕ ವಿಡಿಯೋ ಹಾಕಿಲ್ಲ, ಯಾಕಕ್ಕ ವಿಡಿಯೋ ಹಾಕಿಲ್ಲ ಅಂತೇಳಿ. ನಾನು ಇದೇ ಒಂದು ಕಾರಣಕ್ಕೆ ವಿಡಿಯೋಸ್ ಹಾಕೋಕೆ ಆಗಿರಲಿಲ್ಲ ರೀ. ಯಾಕಂದ್ರೆ ಮನ್ಯಾಗ ಇಷ್ಟೊಂದು ಮಕ್ಕಳಿಗೆಲ್ಲ ಆರಾಮಿರ್ಲಿಕ್ಕೆ ಅಂತಂದ್ರೆ ವಿಡಿಯೋಸ್ ಮಾಡೋಕೆ ಹೆಂಗೆ ಆಗ್ತದೆ ಹೇಳ್ರಿ. ಹಾಗಾಗಿ ನಾನು ಯಾವ ವಿಡಿಯೋಸು ಮಾಡೋಕೆ ಹೋಗಿರಲಿಲ್ಲ. ಏನೋ ದವಾಖಾನೆ ಒಳಗೆ ಒಂದು ಒಂದು ಎರಡು ಕ್ಲಿಪ್ಪಿಂಗ್ ಅವ ರೀ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನಾನು ಇದೇ ವಿಡಿಯೋಸಿನೊಳಗೆ. ಇಷ್ಟ ನೋಡ್ರಿ, ನಿಮ್ಮ ಪ್ರೀತಿ ಸಪೋರ್ಟ ಹಿಂದೆ ಭೀ ಹೆಂಗೆ ಕೊಟ್ರಲ್ರಿ ಅದೇ ರೀತಿ ಕೊಟ್ಟ ಬೆಳೆಸ್ರಿ ಅಂತ ಹೇಳಿ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ ರೀ. ನಮ್ಮಂಥ ಬಡವರಿಗೆ ನಿಮ್ಮಂಥವ್ರ ಸಪೋರ್ಟ್ ಇದ್ರೇನ ಮುಂದೆ ಬರ್ಲಕ್ಕಾಗೋದ್ರಿ. ದಯವಿಟ್ಟು ಫ್ರೆಂಡ್ಸ್ ಎಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡಿರಿ. ಈಗ ದವಾಖಾನೆ ಒಳಗಿಂದ ಒಂದಿಷ್ಟು ವಿಡಿಯೋ ಅದ, ಮತ್ತು ಈಗ ಸಮೃದ್ಧಿ ದವಾಖಾನಿಂದ ಬಂದ್ಮೇಲೆ ಹೆಂಗೆ ಅದ ಅದಾಳ ಅಂತೇಳಿ ಈಗ ತೋರಿಸ್ತೀನಿ ರೀ ನಿಮ್ಗೆ. ಬರ್ರಿ ನೋಡ್ಕೊಂಬರಮಂತ್ರಿ. ನಮ್ಮ ಸಮೂಗ ಈಗ ಹುಷಾರಾಗ್ಯದ, ಮಕ್ಕೊಂಡು ನಾನು. ಯಾಕಂದ್ರೆ ಮಧ್ಯಾಹ್ನ ಟೈಮಲ್ಲಿ ರೀ, ಅದಕ್ಕೆ ನಾನು ಮಕ್ಕೋಸಿನಿ ರೀ, ಬಿಸ್ಲಾಗ ತಿರ್ಗಾಡ್ತಾನೆ ಅಂತೇಳಿ. ಸಾಲಿಗಂತ್ರ ಕಳ್ಸಲಾಗಿನ್ರಿ ಅವ್ನಿಗೆ ನಾನು, ಏನೋ ಪೂರ್ತಿ ಆರಾಮಾಗಲಿ ಅಂತೇಳಿ ಸಾಲಿಗೆ ಹೋಗಿಲ್ರಿ, ಮಕ್ಕೊಂಡು ನಾನೀಗ. ನೋಡ್ರಿ ನಮ್ಮ ಸಮೃದ್ಧಿ ಹಂಗಾಗ್ಬಿಟ್ಟಾಳ ಈಗ ಹುಷಾರಿಲ್ ಇರ್ಲಾರ ಟೈಮ್ನಾಗ ಅಂತಂದ್ರೆ. ಸಮೃದ್ಧಿ ಕಿಲ್ಲೋಡಗ್ಯಾ ಕಿಲ್ಲೋಣಮ್ಮ ಮ್ಯಾಕ ಇಲ್ಲಿನ ಇಂಜೆಕ್ಷನ್ ಕೊಟ್ಟಾರಿ. ನಾ ಮೂರು ದಿವಸದ ಇಂಜೆಕ್ಷನ್ ಅವರ ಆಕಿಗೆ ಮಾಡ್ಸವ. ಈಗ ಮುಂಜಾನೆ ಹೋಗಿ ಚಿಕ್ಕಮ್ಮ ಹೋದ್ಮೇಲೆ ಮಾಡಿಸ್ಕೊಂಬಂದ್ರಿ ನಾನು. ಇಲ್ಲೇ ಹಂಗರ್ಗಿಗೆ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಬಂದೇವ್ರಿ. ದವಾಖಾನೆ ಅದಾರಿ ಅಲ್ಲಿ, ಸರ್ಕಾರ ದವಾಖಾನೆ, ಅಲ್ಲಿಗೆ ಹೋಗಿ ಮಾಡಿಸ್ಕೊಂಬಂದ್ವಿ. ಆಕಿ ಕಣ್ಣು ಬೇರೆ ಹೊಂಟಾವ್ರಿ ಅವ, ಹಾಲು ಹೊಂಟಿರೋ ಸಲ್ಯಾಕ ಹಾಲು ಕಣ್ಣು ಬರೋದು ಮತ್ತು ಲೂಸ್ ಮೋಷನ್ ಎಲ್ಲ ಆಗ್ಬಿಟ್ಟೈತ್ರಿ. ಕಣ್ಗಳು ನೋಡ್ರಿ ಹೆಂಗಾಗ್ಬಿಟ್ಟವು ಕಣ್ಣು ಬಂದ. ಜುಟ್ಟ ಹಾಕಿನಿ, ಜುಟ್ಟನ ಉಚ್ಲಿಕ್ಕೆ ಬಂದ್ಬಿಟ್ಟದ ನೋಡ್ರಿ. ನೋಡ್ರಿ ಸಮೃದ್ಧಿ ಹಿಂಗಳ ನೋಡ್ರಿ, ಕೈಯಾಗ ಸೂಜಿ ಇದ್ರ ಭೀ ಒಂದು ಸ್ವಲ್ಪನೂ ಇದಿಲ್ರಿ ಆಕಿ, ಹೆಂಗೆ ಆಟ ಆಡ್ಲಿಕತ್ತಾಳ. ಇದು ನೋಡ್ರಿ ನಮ್ಮ ಸಮರ್ಥಗ ಅಡ್ಮಿಟ್ ಇರ್ಬೇಕಾದ್ರಿ. ನಮ್ಮ ಸಮರ್ಥಗ ಅಂತಂದ್ರೆ ಎರಡು ಸರ್ತಿನೂ ಜನರಲ್ ವಾರ್ಡ್ನಾಗ ಅಡ್ಮಿಟ್ ಇದ್ದೇವೆ ರೀ. ಸಮೃದ್ಧಿಗೆ ಅಷ್ಟು I C ಯುನಾಗ ಇದ್ದೇವೆ ರೀ. ಇಲ್ಲಿ ನೋಡ್ರಿ ಸಮರ್ಥ ನಿಂತಾನ, ಒಂದು ಸ್ವಲ್ಪ ಅವ್ನ ಮುಖ ನೋಡ್ರಿ ಎಷ್ಟೊಂದು ಬಾಡೋಗ್ಯದ ಅಂತೇಳಿ. ಕೈಯಾಗ ಅಲ್ಲೇ ಇಂಜೆಕ್ಷನ್ ಅದ ನೋಡ್ರಿ ಅವನಿಗೆ. ಈಗ ಡಿಸ್ಚಾರ್ಜ್ ಐತ್ರಿ. ಈಗ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಹೊಂಟಿದೇವ್ರಿ ಈಗ. ನಮ್ಮ ಚಿಕ್ಕಮ್ಮರೆಲ್ಲ ಕುಂತ ಮಾತು ಹೇಳ್ತಾ ಹೇಳಕತ್ತಿದ್ರಲ್ರಿ. ಅಂದ್ರೆ ನಮ್ಮ ಚಿಕ್ಕಮ್ಮ ನಮ್ಮ ಕಾಕ ಎಲ್ಲ ಬಂದಿರಿ. ನಮ್ಮ ಕಾಕ ಬಂದು ಬಂದ ಬುತ್ತಿ ಕೊಟ್ಟು ಹೋಗ್ತಿದ್ರಿ ಕಿರಣಿಗಿಲಿಂತ. ನಮ್ಮ ಚಿಕ್ಕಮ್ಮನೂ ಬಂದು ಕೊಟ್ಟು ಹೋಗ್ತೀವ್ರಿ ಮರ್ತೂರ್ಲಿಂತ ಬುತ್ತಿ ತಂದು ಕೊಟ್ಟು ಹೋಗ್ತಿರ ಅವ್ರಿಬ್ರು ಭೀ. ನಾವು ದವಾಖಾನ್ಯಾಗ ಇರ್ಬೇಕಾದ್ರೆ. ಈಗ ಡಿಸ್ಚಾರ್ಜ್ ಮಾಡ್ಕೊಂಡು ಆಟೋನ್ಯಾಗ ಮನೆಗೆ ಹೊಂಟಿದ್ದೇವೆ ನೋಡ್ರಿ ನಮ್ಮ ಚಿಕ್ಕಮ್ಮ ನಾನು. ಸಮರ್ಥನ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದಿರೋದು ಅದೆಷ್ಟು ಕ್ಲಿ ವಿಡಿಯೋ ಕ್ಲಿಪ್ಪಿಂಗ್ ರೀ ಇದು.
ಬಿಸಿ ಅವು ಮತ್ತು ಕಾಕ ಬುದ್ಧಿ ತಂದಿವ ಎರಡವ, ನಿಂದು ಒಂದದ, ನೀವಂತಂದಿ ಕಾಕ ಒಂದ್ ಕೋಸು ಬಿಸಿಗಳು
ಅಂತಂದ್ರೆ ನಿನ್ನೆ ಸಮೃದ್ಧಿಗೆ ಡಿಸ್ಚಾರ್ಜ್ ಮಾಡ್ಕೊಂಬರ್ಬೇಕಾದ್ರೆ ನೋಡ್ರಿ ಇದು. ನಮ್ಮ ಚಿಕ್ಕಮ್ಮ ಎಲ್ಲ ಅಷ್ಟು ಬ್ಯಾಗ್ ಪ್ಯಾಕ್ ಮಾಡ್ಲಕತ್ತಾಳ್ರಿ ಈಗ. ಯಾಕಂದ್ರೆ ಆಕಿಗೆ I C ರೂಮ್ನಾಗ ಇದ್ದೇವಲ್ರಿ, I C ರೂಮ್ನಿಂದ ಮತ್ತೆ ಬೇರೆ ರೂಮಿಗೆ ಶಿಫ್ಟ್ ಮಾಡಿದ್ರಿ.
ಅಂಗಡಿ ಒಳಗೆ ಇಟ್ಟಿವಲ್ಲ ಇದ್ರಾಗೆ.
ಇದು ಜನರಲ್ ವಾರ್ಡ್ ಅಲ್ರಿ, ಇದು ಬೇರೆ ಕಡೆ.